Hi friends, welcome back to my YouTube channel. Reels ದುನಿಯಾದಲ್ಲಿ ಎಲ್ಲಿ ನೋಡಿದರೂ
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ. ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ. ಶುಭರಾತ್ರಿ.
ಎಂದು ಹೇಳಿರುವ ಹುಡುಗನದ್ದೇ ಸುದ್ದಿ. ಕನ್ನಡಿಗರು ಈ ವಿಡಿಯೋವನ್ನು ನೋಡಿ ನಗ್ತಿದ್ದಾರೆ. ಬೇರೆಯವರ ಯಶಸ್ಸು ನೋಡಿ ಅಳಬೇಡಿ ಅಂತ ತಪ್ಪು ತಪ್ಪು ಕನ್ನಡ ಮಾತನಾಡಿ ರೀಲ್ಸ್ನಲ್ಲಿ ಫೇಮಸ್ ಆಗಿರುವ ಈ ಹುಡುಗ ಯಾರು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಫೇಮಸ್ ಆಗಿರುವ ಈ ಹುಡುಗ ಕೇರಳದ ವಯನಾಡ್ನವನು. ಈತ ಈಗ ಎಲ್ಲಾ ಭಾಷೆಗಳಲ್ಲೂ ಮೋಟಿವೇಶನ್ ವಿಡಿಯೋಗಳನ್ನ ಮಾಡುತ್ತಿದ್ದು, ಎಲ್ಲಾ ಭಾಷೆಗಳಲ್ಲೂ ಈತನ ಬಗ್ಗೆ ಲಘು ಹಾಸ್ಯದ ಟ್ರೋಲ್ಗಳು ಬರುತ್ತಿವೆ. ಇದರ ಮಧ್ಯೆ ಆ ಹುಡುಗ ಮತ್ತೆ ವಿಡಿಯೋಗಳನ್ನ ಮಾಡ್ತಾ ಇದ್ದಾನೆ. ಈ ರೀತಿ ರಾತ್ರೋರಾತ್ರಿ ಫೇಮಸ್ ಆಗಿರುವ ಈ ಹುಡುಗ ಮೂಲತಃ ಕೇರಳದ ವಯನಾಡ್ನ ಜಿಲ್ಲೆಯವ. ಬೆಂಜಮಿನ್ ಪಿ ಜಾಯ್ ಈ ಹುಡುಗನ ಹೆಸರು. ಈತ ಮಲಯಾಳಂ, ಕನ್ನಡ, ತೆಲುಗು, ತಮಿಳು ಹಾಗೂ ಹಿಂದಿ ಸೇರಿದಂತೆ ಹಲವು ಭಾಷೆಯಲ್ಲಿ ರೀಲ್ಸ್ ಹಾಗೂ ವಿಡಿಯೋಗಳನ್ನ ಮಾಡಿದ್ದು, ಈ ರೀಲ್ಸ್ ಫೇಮಸ್ ಆಗಿರುವುದೇ ಈ ಹುಡುಗನ ಕ್ರಿಯೇಟಿವಿಟಿ ಹಾಗೂ ಸ್ವಲ್ಪ ತಪ್ಪು ಉಚ್ಚಾರಣೆಗಳಿಂದ. ಕನ್ನಡದ ರೀಲ್ಸ್ಗಳಲ್ಲಿ ಟ್ರೋಲ್ಗಳಲ್ಲೂ ಇವನದ್ದೇ ವಿಡಿಯೋಗಳು ಹಾಗೂ ಸಂಭಾಷಣೆಗಳು ಟ್ರೋಲ್ ಆಗುತ್ತಿವೆ. ಇನ್ನು ಈ ಹುಡುಗ ಕನ್ನಡದಲ್ಲಿ ಮಾತ್ರವಲ್ಲ, ಮಲಯಾಳಂನಲ್ಲೂ ಕೂಡ ಟ್ರೋಲ್ ಆಗ್ತಿದ್ದಾನೆ. ಕಾರಣ, ಇಲ್ಲಿ ಪ್ರಪಂಚ ಎನ್ನುವ ಬದಲು ಪ್ರಪಂಚ ಎಂದಂತೆ ಅಲ್ಲಿ ಶುಭೋದಯ ಎನ್ನುವುದಕ್ಕೆ ಶುಭ ದಿನ ಅಂತ ಹೇಳಿದ್ದಾನೆ. ಅಲ್ಲೂ ಈಗ ಜನ ಶುಭ ದಿನ ಅಂತ ಹೇಳಿ ಟ್ರೋಲ್ ಮಾಡ್ತಾ ಇದ್ದಾರೆ. ಈ ಹುಡುಗನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹದಿಮೂರು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನ ಈ ಹುಡುಗ ಮಾಡಿದ್ದಾನೆ. ಆದರೆ ಕನ್ನಡದಲ್ಲಿ ಮಾಡಿದ್ದು ಕೆಲವೇ ವಿಡಿಯೋ ಮಾತ್ರ. ಅದೇ ಪ್ರಪಂಚವೇ ಎನ್ನುವ ವಿಡಿಯೋ, ಈ ವಿಡಿಯೋ ಆತನನ್ನ ಫೇಮಸ್ ಹಾಗೂ ಟ್ರೋಲ್ ಆಗುವುದಕ್ಕೆ ಕಾರಣವಾಗಿದೆ. ಈಗೆಲ್ಲ ರೀಲ್ಸ್ ಹಾಗೂ ಶಾರ್ಟ್ಸ್ನ ಮೂಲಕ ರಾತ್ರಿ ಬೆಳಗಾಗುವುದರ ಒಳಗೆ ಕೆಲವರು ಫೇಮಸ್ ಆಗ್ತಾರೆ. ಈ ಸಾಲಿಗೆ ಇದೀಗ ಬೆಂಜಮಿನ್ ಹೊಸ ಸೇರ್ಪಡೆಯಾಗಿದ್ದಾನೆ. ಸ್ಕೂಲ್ಗೆ ಹೋಗು ಮರಿ ಎಂದು ಟ್ರೋಲ್ ಮಾಡುತ್ತಿರುವ ಕನ್ನಡಿಗರು. ಬೆಂಜಮಿನ್ ಪರೀಕ್ಷೆ ಹಾಗೂ ಯಶಸ್ಸಿನ ವಿಡಿಯೋಗಳು ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಫನ್ ಸೃಷ್ಟಿ ಮಾಡ್ತಿದೆ. ಈತನ ವಿಡಿಯೋಗಳನ್ನ ಇಟ್ಟುಕೊಂಡು ಉಳಿದವರು ಸಹ ರೀಲ್ಸ್ ಮಾಡುತ್ತಿದ್ದಾರೆ. ನೆಟ್ಟಿಗರು ಲೋ ಮರಿ, ನೀನು ಮೊದಲು ಸ್ಕೂಲ್ಗೆ ಹೋಗು, ಆಮೇಲೆ ಬಂದು ಯಶಸ್ಸಿನ ಮೋಟಿವೇಶನ್ ಕೊಡುವಂತೆ ಅಂತ ಹೇಳ್ತಿದ್ದಾರೆ.
ಈಗ ಆತ ಮೆಚ್ಚುಗೆಗೆ ನೀನು ಕಾಯಬೇಡ ಎನ್ನುವ ಮತ್ತೊಂದು ವಿಡಿಯೋ ಮಾಡಿದ್ದಾನೆ.
ಮೆಚ್ಚುಗೆಗೆ ನೀನು ಕಾಯಬೇಡ, ನಿನ್ನ ಶ್ರಮ ನಿನ್ನ ಮೆಚ್ಚಿನ ಸಾಧನೆ. ಶುಭವಾಗಲಿ.
ಮೋಟಿವೇಶನ್ ಕಿಡ್ ಎಂದೇ ಫೇಮಸ್ ಆಗಿರುವ ಈತ ಮಲಯಾಳಂ, ಕನ್ನಡ, ತೆಲುಗು, ತಮಿಳು ಹಾಗೂ ಹಿಂದಿ ಭಾಷೆ ಸೇರಿ ಪಂಚ ಭಾಷೆಯಲ್ಲಿ ರೀಲ್ಸ್ ಮಾಡುತ್ತಿದ್ದ. ಇದು ಸಿಕ್ಕಾಪಟ್ಟೆ ಟ್ರೋಲ್ ಹಾಗೂ ಫೇಮಸ್ ಆಗ್ತಿದೆ. ಪಂಚಭಾಷೆಗಳಲ್ಲೂ ಮೋಟಿವೇಶನ್ ವಿಡಿಯೋಗಳನ್ನ ಮಾಡುತ್ತಿದ್ದು ಈತನನ್ನ ಜನ ಮೋಟಿವೇಶನಲ್ ಕಿಡ್ ಎಂದು ಕರೆಯುತ್ತಿದ್ದಾರೆ ಹಾಗೂ ಮೋಟಿವೇಶನಲ್ ಟ್ರೋಲ್ ಅಂತಲೂ ಹೇಳ್ತಿದ್ದಾರೆ. ಇದಿಷ್ಟು ಇನ್ಸ್ಟಾಗ್ರಾಂನಲ್ಲಿ ಟ್ರೋಲ್ ಆಗುತ್ತಿರುವ ಕೇರಳದ ವಯನಾಡ್ನ ಹುಡುಗ ಬೆಂಜಮಿನ್ ಪಿ ಜಾಯ್ನ ಮಾಹಿತಿಯಾಗಿದೆ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.